ಕಲರ್ ಬಾಂಬ್, ಹೊಗೆ ಬಾಂಬ್, ಪಾರ್ಲಿಮೆಂಟ್ ಬಿಲ್ಡಿಂಗ್ ಒಳಗಡೆ ಇಬ್ಬರು ಹುಡುಗರು ನೆಗೆದು ಅದೊಂದು ದೊಡ್ಡ ನಾಟಕನೇ ಆಯಿತು. ಮೈಸೂರು ಪ್ರತಾಪ್ ಸಿಂಹನ ಎಂಟ್ರಿಲೇನೆ ಯಾಕೆ ಇವರು ಹೋಗ್ಬೇಕಿತ್ತು? ಹುಡುಗರು ಏನು ಘೋಷಣೆನ ಕೂಗಿದ್ರು ಅದ್ರ ಮೇಲೆ ಚರ್ಚೆ ಆಗಬೇಕು ಅಂತ ದನಿ ಮಾಡಿದ್ರು ಕೂಡ ಅದು ಅಷ್ಟು ಮುಂದುವರ್ಸೋಕ್ಕಾಗಲಿಲ್ಲ. ಈ ರಾಮಂದ್ರ ಓಪನ್ ಅನ್ನೋ ಥರ ಏನೋ ಮಾಡ್ತಾ ಇದ್ದಾರೆ, ಅಲ್ಲಿ ಏನೇನೆಲ್ಲ ಅವಾಂತರಗಳು ಮಾಡ್ತಾರೋ ಅದು R S S B J P ಏನಿದೆ ಇದು ಮೋಸ್ಟ್ ಡೇಂಜರಸ್ಸು. ಎಲ್ಲರಿಗೂ ಶರಣು. ಕಲರ್ ಬಾಂಬ್, ಹೊಗೆ ಬಾಂಬ್, ಪಾರ್ಲಿಮೆಂಟ್ ಬಿಲ್ಡಿಂಗ್ ಒಳಗಡೆ ಇಬ್ಬರು ಹುಡುಗರು ನೆಗೆದು ಅದೊಂದು ದೊಡ್ಡ ನಾಟಕನೇ ಆಯಿತು. ಅದಾದ ಮೇಲೆ ತುಂಬ ಜನ ಎಂ ಪಿಗಳನ್ನ ಅಮಾನತಲ್ಲಿಡುವಂಥದ್ದು, ಅದಕ್ಕೆ ಪ್ರತಿಕ್ರಿಯೆನೇ ಕೊಡದೇನೆ ಆಡಳಿತ ಸರ್ಕಾರ ಓಡಾಡುವಂಥದ್ದು, ಮತ್ತು ಪ್ರಧಾನಮಂತ್ರಿ ಅದ್ರ ಬಗ್ಗೆ ಏನೂ ಸೊಲ್ಲೆತ್ತದೇನೆ ಯಾರು ಅದನ್ನು ಪ್ರಶ್ನೆ ಮಾಡ್ತಾರೆ ಆ ವಾಯ್ಸನ್ನೇ ಕರ್ಬ್ ಮಾಡುವಂಥದ್ದು ಇದು ನಡೀತಾ ಬರ್ತಾ ಇದೆ. ಆಮೇಲೆ ಈ ಆಡಳಿತಾರೂಢ ಪಕ್ಷದವರು ಏನು ಬಿ ಜೆ ಪಿ ಪಕ್ಷದವ್ರು ಇದ್ದಾರೆ, ಈ ಭಾರತ ಒಕ್ಕೂಟ ಸರ್ಕಾರ ಮುನ್ನಡೆಸ್ತಾ ಇರೋರು, ಅವ್ರುಗಳು ಕೆಲವರು ಹೇಳೋದು ನೋಡಬೇಕು, ಇದೇನು ಮೊದಲಲ್ಲ, ಮೊದ್ಲೂ ಆಗಿತ್ತು, ಇದೇನು ದೊಡ್ಡದಲ್ಲ, ಈ ಥರದ್ದೆಲ್ಲ ಹೋಮ್ ಮಿನಿಸ್ಟ್ರು ಅಮಿತ್ ಶಾನೇ ಮಾತಾಡ್ತಾರೆ. ಎಷ್ಟು ನೆಗ್ಲಿಜೆನ್ಸಿಯಿಂದ ಮಾತಾಡ್ತಾರೋ ಇಲ್ಲ ಇವರೇ ಈ ಥರದ್ದನ್ನೆಲ್ಲ ಬೇಕು ಬೇಕು ಅಂತ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾರೋ ಗೊತ್ತಾಗಲ್ಲ. ಈ ಚುನಾವಣೆಗೋಸ್ಕರ ಅದರಲ್ಲಿ ಗೆಲ್ಲಲೇಬೇಕು ಅನ್ನೋ ಉದ್ದೇಶದಿಂದ ಇವರು ಏನು ಬೇಕಾದ್ರೂ ಮಾಡ್ತಾರೆ. ಆದರೆ ಈ ಒಂದು ಅಟ್ಯಾಕ್ ಏನು ಮಾಡಿದ್ರು, ಅಟ್ಯಾಕ್ ಅನ್ನೋದ್ಕಿಂತ ಅದೇನೋ ಹೊಗೆ ಬಾಂಬು ಈ ಥರದ್ದೇನೋ ಮಾಡಿದ್ರು, ಈ ಗುಂಪಲ್ಲಿ ಯಾರೂ ಕೂಡ ಮುಸ್ಲಿಂ ಹುಡುಗರು ಇಲ್ಲದೆ ಇರೋದ್ರಿಂದ ಇದು ಒಂದು ಟೆರರಿಸ್ಟು, ಭಯೋತ್ಪಾದನೆ ಈ ಥರದ್ದು ಏನೇನೋ ಈ ಮೀಡಿಯಾಗಳು ಬೊಗಳೆಗಳನ್ನ ಬಿಡೋದಕ್ಕೆ ಅವಕಾಶ ಆಗಲಿಲ್ಲ. ಆದರೆ ಈ ಹುಡುಗರುಗಳು ಅಲ್ಲಿ ಒಳಗಡೆ ಕೂಗಿದ ಘೋಷಣೆಗಳಿತ್ತಲ್ಲ, ಮತ್ತು ಹೊರಗಡೆ ಅದೇ ಟೈಮಲ್ಲಿ ಹೊರಗಡೆ ಒಂದಿಬ್ಬರು ಇದೇ ಸಿಮಿಲರ್ ಕಲರ್ ಬಾಂಬನ್ನು ಇದು ಮಾಡಿ ಅಲ್ಲಿ ಘೋಷಣೆ ಕೂಗಿದ್ರಲ್ಲ, ಆ ಘೋಷಣೆಗಳ ಬಗ್ಗೆ ನಾವು ಗಮನ ಹರಿಸ್ಬೇಕು. ಈಗ ಏನು ಇದು ಒಬ್ಬ ಬಿ ಜೆ ಪಿಯ ಸಂಸದ, ಅದು ಮೈಸೂರವನು, ಸೌತ್ ಇಂಡಿಯಾ ಸಂಸದ, ಇವನ ಮುಖಾಂತರನೇ ಅವರು ಪಾಸನ್ನು ತಕೊಂಡು, ಅವ್ರು ಯಾವುದೋ ಹರಿಯಾಣದವರು, ಉತ್ತರ ಪ್ರದೇಶದವರು, ಇನ್ನೂ ಈ ಟೀಮಲ್ಲಿ ಆರೇಳು ಜನ ಅವರೇ. ಆದರೆ South India M P Mysuru Pratap ಸಿಂಹನ ಈ ಎಂಟ್ರಿಲೇನೆ ಯಾಕೆ ಇವರು ಹೋಗ್ಬೇಕಿತ್ತು, ಇದನ್ನೆಲ್ಲ ನಾವು ಗಮನಿಸಬೇಕು. ಜೊತೆಗೆ ಈಗ ಏನು ಇವರ ಸಪೋರ್ಟರ್ಸೇ, ಆ ಹುಡುಗ ಮೈಸೂರು ಹುಡುಗ ಮನೋರಂಜನ್ ಅನ್ನೋನು ಏನು ಸಿಗಾಕೊಂಡವನೇ, ಅವರ ತಂದೆ ಕೊಟ್ಟ ಇಂಟರ್ವ್ಯೂನ ಟಿ ವಿಗಳಲ್ಲಿ ಗಮನಿಸ್ದಂಗೆ ಇವರು ಅದೇ ಬಿ ಜೆ ಪಿ ಪಕ್ಷದ ಫಾಲೋಯರ್ಸು. ಆ ತಂದೆ ಒತ್ತಿ ಒತ್ತಿ ಹೇಳ್ತಾನೆ, ನನ್ನ ಮಗ ನರೇಂದ್ರ ಮೋದಿ ಫಾಲೋಯರು, ನರೇಂದ್ರ ಮೋದಿ ಭಕ್ತ, ನಾವೆಲ್ಲ ಪ್ರತಾಪ್ ಸಿಂಹನಿಗೆ ಭಾಳ ಹತ್ರ ಇದ್ದು ಅಂತ. ಹಾಗಾಗಿ ಇದೆಲ್ಲ ಏನೋ ಒಂದು ರೀತಿಯ ಪ್ಲ್ಯಾನ್ ಥರ ಕಾಣಿಸುತ್ತೆ. ಟೋಟಲಿ ಈ ಹಿಂದಿ ಬೆಲ್ಟಲ್ಲಿ ಇರುವಂಥ ಎಂ ಪಿ ಸೀಟ್ಗಳು ಸೌತ್ ಇಂಡಿಯಾಗೆ ಹೋಲಿಸಿದ್ರೆ ಭಾಳ ಜಾಸ್ತಿ ಇರೋದ್ರಿಂದ ಅವ್ರಿಗೆ ಸೌತ್ ಇಂಡಿಯಾದಲ್ಲಿ ಗೆಲ್ಲೇಬೇಕು ಅಂತೇನೂ ಇಲ್ಲ. ಅವ್ರಿಗೆ ಸೌತ್ ಇಂಡಿಯಾದವ್ರನ್ನ ವಿಲನ್ ಥರ ತೋರಿಸಿ ಇಡೀ ನಾರ್ತ್ ಇಂಡಿಯಾದಲ್ಲಿ ಅವರು ಭರಪೂರ ಬೆಳೆನ ತೆಗೆಯೋ ಥರನೂ ಕೂಡ ಪ್ಲ್ಯಾನ್ ಇದ್ರೂ ಇರ್ಬೋದು. ಇದ್ರ ಜೊತೆಗೆ ಏನು ಇವರೊಂದು ಆರೇಳು ಜನ ಟೀಮು ಆ ಘೋಷಣೆಗಳನ್ನ ಕೂಗಿದ್ರು, ನಿಮ್ಮ ಸರ್ವಾಧಿಕಾರ ನಡೆಯಲ್ಲ, ಮತ್ತು ಮಣಿಪುರದ ವಿಚಾರ ತೆಗೆದ್ರು, ತಿರ್ಗಾ ನಿರುದ್ಯೋಗದ ಸಮಸ್ಯೆ ಬಗ್ಗೆ ಮಾತಾಡಿದ್ರು. ಇದು ಯಾವುದನ್ನು ಕೂಡ ಹೊರಗಡೆಗೆ ಬರ್ದಂಗೆ, ಹೆಚ್ಚು ಚರ್ಚೆ ಆಗದಂಗೆ ಇಡೀ ಮೀಡಿಯಾ ಮತ್ತು ಇಡೀ ವ್ಯವಸ್ಥೆ ಅದನ್ನು ಹತ್ತಿಕ್ಬಿಟ್ರು. ಒಂದಷ್ಟು ಪತ್ರಿಕೆಗಳು, ಒಂದಷ್ಟು ವಿಚಾರವಂತರು ಮಾತ್ರ ಆ ಹುಡುಗರು ಏನು ಘೋಷಣೆನ ಕೂಗಿದ್ರು ಅದ್ರ ಮೇಲೆ ಚರ್ಚೆ ಆಗಬೇಕು ಅಂತ ದನಿ ಮಾಡಿದ್ರು ಕೂಡ ಅದು ಅಷ್ಟು ಮುಂದುವರ್ಸೋಕ್ಕಾಗಲಿಲ್ಲ. ಯಾಕಂತಂದರೆ ಮೇನ್ ಸ್ಟ್ರೀಮಲ್ಲಿ ನಿಮಗೆ ಗೊತ್ತಲ್ಲ, ಮೇನ್ ಸ್ಟ್ರೀಮ್ ಮೀಡಿಯಾಗಳು ಯಾವಾಗ್ಲೂ ಯಾವ ಥರ ಮಾಡ್ತಾ ಇದ್ದಾವೆ. ಒಟ್ಟಾರೆ ಇದು ನಡೆದಿರುವಂಥದ್ದು ಅದೊಂದು ಅನುಮಾನಾಸ್ಪದವಾಗಿದೆ. ಇದೇನು ಆಡಳಿತಾರೂಢ ಪಕ್ಷನೇ ಇದನ್ನು ಬೇಕು ಅಂತಲೇ ಇದೊಂಥರ ನಾಟಕದ ಥರ ಮಾಡಿಸಿದ್ಯಾ? ಮತ್ತು ಅಲ್ಲಿ ಈಗೇನು ಹೊಸ ಪಾರ್ಲಿಮೆಂಟ್ ಆಗಿದೆ, ಅಲ್ಲಿ ಆಡಳಿತ ಅಧಿಕಾರಿ, ರಕ್ಷಣಾ ಅಧಿಕಾರಿ ಪೋಸ್ಟು ಕೂಡ ತುಂಬಿಲ್ವಂತೆ. ನಿನ್ನೆ ಮೊನ್ನೆ ಯಾವುದೋ ಪೇಪರಲ್ಲಿ ಗಮನಿಸ್ದೆ ಅದನ್ನು. ಇನ್ನು ಈ ಒಂದು ಪ್ರಕರಣ ಆದಮೇಲೆ ಸಾಕಷ್ಟು ಈ R S S B J ಪಿಯ ಬೆಂಬಲಿಗರು ಮತ್ತು ಆ ಖುದ್ದು ಆ ಒಂದು ಗುಂಪಿನವರು ಇದನ್ನು ಕಮ್ಯುನಿಸ್ಟ್ ಅವ್ರ ತಲೆ ಕಟ್ಟೋದಕ್ಕೆ, ದಲಿತ ಸಂಘಟನೆಗಳ ತಲೆ ಕಟ್ಟೋದಕ್ಕೆ, ಮತ್ತು ಬೇರೆ ಬೇರೆ ಜನಪರವಾಗಿ ಕೆಲಸ ಮಾಡುವಂಥ ಆರ್ಗನೈಸೇಷನ್ ಏನಿರ್ತವೆ ಇಂಥವು ತಲೆ ಕಟ್ಟೋದಕ್ಕೆ ಏನೇನು ನಾಟಕಗಳನ್ನ ಬೇಕೋ, ಏನೇನು ಕತೆಗಳನ್ನ ಬೇಕೋ ಅದನ್ನೆಲ್ಲ ಬರಿತಾ ಹೋದ್ರು. ಆದ್ರೂ ಈಗ ತನಿಖೆ ನಡೀತಾ ಇದೆ. ಇದು ಟೋಟಲಿ ಏನು ಯಾವ ವಿಚಾರಕ್ಕೆ ಇವ್ರು ಈ ಥರ ಮಾಡಿದ್ರು ಯಾವುದನ್ನು ಬಿಟ್ಕೊಡ್ದೇನೆ ಅದೊಂದು ಗೌಪ್ಯವಾಗಿ ನಡೀತೈತೆ. ಮತ್ತು ಈ ಪ್ರಕರಣ ಶುರು ಆದ ತಕ್ಷಣನೇ ಪಾರ್ಲಿಮೆಂಟ್ ಬಿಲ್ಡಿಂಗ್ ಅಂತಂದರೆ ಎಷ್ಟು ನೂರಾರು ಕ್ಯಾಮ್ರಾ ಇರ್ತದೆ, ಒಬ್ಬೊಬ್ಬ ಎಂ ಪಿನೂ ಝೂಮ್ ಹಾಕಿ ಎಲ್ಲ ತೋರಿಸ್ತಾ ಇರ್ತಾರೆ. ಇಮಿಡಿಯೇಟು ಕ್ಯಾಮ್ರಾ ಆಫ್ ಮಾಡೋಕ್ಕೆ ಹೇಳಿದ್ರಂತೆ. ಏನಕ್ಕೆ ಕ್ಯಾಮ್ರಾ ಆಫ್ ಮಾಡಿಸಿದ್ರು ಇವರು? ಈಗ ಅವ್ರದ್ದೇನೋ ಹೊಗೆ ಬಿಟ್ಟಿದ ತಕ್ಷಣನೇ ಅದು ಅಲ್ಲಿರುವಂಥ ಎಂ ಪಿಗಳಿಗೆ ಕಣ್ಣಿಗೋ ಏನಕ್ಕೋ ಅಲರ್ಜಿ ಆಗ್ಬೋದು, ಕಣ್ಣು ಮುಚ್ಕೊಳ್ಳಿ ಅಂತಂದರೆ ಅದೊಂಥರ ಒಂದು ಅರ್ಥವಾದ ಮಾತು. ಕ್ಯಾಮ್ರಾನ ಯಾಕೆ ಆಫ್ ಮಾಡಿಸಿದ್ರು? ನೀವು ಇಡೀ ಪ್ರಕರಣನ ಗಮನಿಸಿ, ಅದೊಂದು ಹತ್ತು ಸೆಕೆಂಡ್ದು ಯಾರೋ ಒಬ್ಬರು ಎಂ ಪಿ ವಿಡಿಯೋ ಶೂಟ್ ಮಾಡಿರೋದು ಮೊಬೈಲಲ್ಲಿ ಸಿಕ್ಕಿರೋದು ಬಿಟ್ಟರೆ ಇನ್ನು ಮಿಕ್ಕಿದ್ದು ಯಾವುದೋ ಒಂದು ಎರಡು ಫೋಟೋ ಸಿಕ್ಕಿದೆ. ಇನ್ನು ಈ ಕಾಂಗ್ರೆಸ್ ಅವರು ಈ ರಾಹುಲ್ ಗಾಂಧಿ ನಿಂತುಬಿಟ್ಟಿರೋ ಫೋಟೋ ಹಾಕೋದು, ಅದಕ್ಕೇನೋ ಒಂದಷ್ಟು ಮ್ಯೂಸಿಕ್ಗಳು ಹಾಕಿ ಹೀರೋಯಿಸಮ್ ಬಿಲ್ಡಪ್ ಥರ ನೋಡಿ ಎದೆ ಕೊಟ್ಟು ನಿಂತಿದ್ದಾರೆ, ಈ ಥರದ್ದೆಲ್ಲ ಹಾಕಿ ಅವರು ಕಾಲಹರಣ ಮಾಡ್ತಾಯಿದ್ದಾರೆ. ಇಲ್ಲಿ ನಿಜವಾಗ್ಲೂ ಸಫರ್ ಆಗುವಂಥದ್ದು ಸೌತ್ ಇಂಡಿಯನ್ ಸ್ಟೇಟ್ಸು. ನಾವು ಹೆಚ್ಚು ಟ್ಯಾಕ್ಸ್ ಕಟ್ಟೋದಲ್ಲದೆ, ಹೆಚ್ಚು ಪ್ರಗತಿ ಕಡೆಗೆ ಹೋಗ್ತಾ ಇರೋದಲ್ಲದೆ, ಇವರ ಈ ಮಂಗಾಟಗಳನ್ನ, ಕಪಿಚೇಷ್ಟೆಗಳನ್ನ ಈ ಭಾರತ ಒಕ್ಕೂಟದಲ್ಲಿ ಇರೋದ್ರಿಂದ ನಾವು ಸಹಿಸ್ಕೋಬೇಕಾಗಿದೆ. ಅದು R S S B J ಪಿಯ ಆ ಗುಂಪವರಾದರೂ ಸರಿ, ಕಾಂಗ್ರೆಸ್ಸು ಆರ್ ಎಸ್ ಎಸ್ ಗುಂಪವರಾದರೂ ಸರಿ. ಯಾಕೆ R S S B J P, Congress R S S ಅಂತ ಹೇಳ್ತೀನಿ ಅಂತಂದರೆ, ಈ ಕಾಂಗ್ರೆಸ್ ಪಕ್ಷ ಅನ್ನೋವಂಥದ್ದನ್ನೇ ಈ ಆರ್ ಎಸ್ ಎಸ್ ಅನ್ನ ಹುಟ್ಟಾಕಿದ್ದು, ಬೆಳೆಸಿದ್ದು. ಈ ಆರ್ ಎಸ್ ಎಸ್ ಅನ್ನುವಂಥದ್ದು ಬಿ ಜೆ ಪಿನ ಹುಟ್ಟಾಕಿರುವಂಥದ್ದು. ಏನೇ ಅವರಲ್ಲಿ ಸಾಮ್ಯತೆ ಇದ್ರೂ ಕೂಡ ಇದು ಮೋಸ್ಟ್ ಡೇಂಜರಸ್ಸು. ಯಾವುದು R S S B J P ಏನಿದೆ ಇದು ಮೋಸ್ಟ್ ಡೇಂಜರಸ್ಸು. ಎಲೆಕ್ಷನ್ನ ಗೆಲ್ಲೋದಕ್ಕೋಸ್ಕರ ಯಾವ ರೀತಿಯ ಗಿಮಿಕ್ಗಳನ್ನ ಇವ್ರು ಬೇಕಾದರೂ ಮಾಡ್ತಾರೆ, ಪ್ರಾಣ ತೆಗಿಯೋಕ್ಕೂ ಏಸಲ್ಲ ಇವರು. ಹಾಗಾಗಿ ಭಾಳ ಎಚ್ಚರಿಕೆಯಿಂದ ಇರಬೇಕು. ಈ ಒಟ್ಟಾರೆ ಈ ಪ್ರಕರಣದಲ್ಲಿ ನನಗನ್ಸುವಂಗೆ ಇವರು ಸೌತ್ ಇಂಡಿಯಾದವ್ರನ್ನ ಏನೋ ಒಂದು ವಿಲನ್ ರೀತಿ ತೋರ್ಸೋದಕ್ಕೆ ಈ ಪ್ರಕರಣನ ಬಳಸ್ಕೊತಾ ಇದ್ದಾರೆ ಅನ್ನುವಂಥದ್ದು ಆಗ್ತಾ ಇದೆ. ಈಗ ಸಂಸದರು ಅಮಾನತ್ ಮಾಡಿರೋರ್ನು ಕೂಡ ನೀವು ಗಮನಿಸ್ಬೋದು. ಆ ಹಿಂದಿ ಬೆಲ್ಟ್ ಅವರು ಏನು ಪ್ರಶ್ನೆನೇ ಮಾಡಲ್ಲ, ಆ ಜನ ಹೆಂಗಿದಾರೋ ಅದೇ ಥರ ಆ ಎಂ ಪಿಗಳು ಕೂಡ. ಹಾಗಾಗಿ ಇದೊಂದು ಭಾಳ ಗೋದ್ಲು ಗೋದ್ಲು ವಿಚಾರ ಥರ ಇದೆ. ಇನ್ನು ಮುಂದಿನ ತಿಂಗಳು ಕೂಡ ಈ ರಾಮಂದ್ರ ಓಪನ್ ಅನ್ನೋ ಥರ ಏನೋ ಮಾಡ್ತಾ ಇದ್ದಾರೆ. ಅಲ್ಲಿ ಏನೇನೆಲ್ಲ ಅವಾಂತರಗಳು ಮಾಡ್ತಾರೋ, ನಮಗೆ ಈ ಭಾರತ ಒಕ್ಕೂಟದಲ್ಲಿ ಸೇರಿರೋದ್ರಿಂದ ಕವಿರಾಜ ಮಾರ್ಗದಲ್ಲಿ ಅವಾಗಲೇ ಸಾವಿರಾರು ವರ್ಷದಿಂದನೇ ಹೇಳವ್ರೆ, ಕಾವೇರಿಯಿಂದ ಗೋದಾವರಿವರೆಗೂ Kannada ದೇಶದೋಳು ಅಂತ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಸ್ಟಾರ್ಟ್ ಆಗಿದ್ದು ಈ ಭಾರತ ಒಕ್ಕೂಟ ಅನ್ನುವಂಥದ್ದು. ಇದರಿಂದ ನಮಗೆ ಭಾಳ ಡ್ರಾಬ್ಯಾಕ್ಸ್ಗಳೇ ಜಾಸ್ತಿ ಆಗ್ತಾ ಇದೆ, ಪ್ರಗತಿ ಆಗಕ್ಕಾಗ್ತಾ ಇಲ್ಲ, Kannada ದ ಬೆಳವಣಿಗೆ ಆಗ್ತಾ ಇಲ್ಲ, ಕನ್ನಡಿಗರು ಬೆಳವಣಿಗೆ ಆಗ್ತಾ ಇಲ್ಲ. ಕನ್ನಡಿಗರು Kannada ದ ಬೆಳವಣಿಗೆ ಅಂತಲೇ ಅಲ್ಲ, ಒಟ್ಟಾರೆ ಜನಸಾಮಾನ್ಯರು ದಿನದಿಂದ ದಿನಕ್ಕೆ ಹಿಂಸೆಗೆ ಒಳಗಾಗ್ತಾ ಇದ್ದಾರೆ ಹೊರತಾಗಿ ಏನೂ ಅವ್ರಿಗೆ ರಿಲೀಫು ಸಿಗ್ತಾ ಇಲ್ಲ. ಬಟ್ ಶ್ರೀಮಂತರು ಏನಿದ್ದಾರೆ ಅವರು ಮತ್ತೆ ಮತ್ತೆ ಶ್ರೀಮಂತರು ಹೋಗ್ತಾ ಇದ್ದಾರೆ. ಇಂಥದ್ದೆಲ್ಲ ಚರ್ಚೆಗೆ ಬರಬಾರ್ದು, ಇಂಥದ್ದೆಲ್ಲ ರಿಸಾಲ್ವ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಅವಾಗವಾಗ ಈ ಆಡಳಿತಾರೂಢ ಪಕ್ಷನೇ ಈ ರೀತಿ ಏನೇನೋ ಗದ್ದಲಗಳನ್ನ ಎಬ್ಬಿಸಿ ಚರ್ಚೆಗೆ ಬಿಡ್ತಾ ಇದೆ ಅನ್ನುವಂಥದ್ದು ಎಲ್ಲರಲ್ಲೂ ಅನುಮಾನ ಇದೆ. ಹಾಗಾಗಿ ನಾವೆಲ್ಲರನ್ನೂ ಎಚ್ಚರಿಕೆಯಿಂದ ಈ ಒಂದು ಒಕ್ಕೂಟ ವ್ಯವಸ್ಥೆನ ಕಣ್ಣಲ್ಲಿ ಕಣ್ಣಿಟ್ಟು ಕಾಯಬೇಕು. ಏನೆಲ್ಲ ಕಾಯ್ದೆಗಳು ಈ ಥರದ ಗೊಂದಲಗಳನ್ನ ಸೃಷ್ಟಿಸಿ ಆ ಗೊಂದಲದಲ್ಲೇ ಒಂದಷ್ಟು ಬಿಲ್ಗಳನ್ನ ಪಾಸ್ ಮಾಡ್ಕೊಬಿಡ್ತಾರೆ. ಈ ಸಲ ಇವರು ಈ ಚುನಾವಣೆ ಅಧಿಕಾರಿನ ನೇಮಿಸ ಇದನ್ನ ಮಸೂದೆನ ಪಾಸ್ ಮಾಡ್ಕೊಂಡ್ರಂತೆ. ಈ ಗೊಂದಲದಲ್ಲಿ ಅದ್ರ ಬಗ್ಗೆ ಯಾರು ಗಮನ ಕೊಡೋಕ್ಕಾಗಲಿಲ್ಲ, ಯಾರಿಗೂ ಸರಿಯಾಗಿ ಗೊತ್ತೂ ಆಗಲಿಲ್ಲ. ಹಾಗಾಗಿ ಇವರು ಯಾವುದೇ ಗಲಭೆ ಗೊಂದಲ ಎಬ್ಸಿದ್ರು ಕೂಡ ನಾವು ಇವರು ಯಾವ ಕಾನೂನು ಕಾಯ್ದೆಗಳನ್ನ ಇಂಪ್ಲಿಮೆಂಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಎಚ್ಚರಿಕೆಯಿಂದ ಗಮನ ಕೊಡಬೇಕು. ಎಸ್ಪೆಷಲಿ ಸೌತ್ ಇಂಡಿಯನ್ ಸ್ಟೇಟ್ಸು, ಅದರಲ್ಲೂ Karnataka ದವರು. ಯಾಕಂತಂದರೆ ಸೌತ್ ಇಂಡಿಯನ್ ಸ್ಟೇಟ್ಸಲ್ಲಿ ಇನ್ನು ಉಳಿದ ನಾಲ್ಕು ಸ್ಟೇಟ್ಸಲ್ಲಿ ಅವರು ಪ್ರಾದೇಶಿಕವಾಗಿ ಭಾಳ ಗಟ್ಟಿಯಾಗಿದ್ದಾರೆ. ಅವರ ಒಂದು ನಾಡು ನುಡಿ ಇದಕ್ಕೆ ಏನಾದ್ರೂ ಎಡವಟ್ಟಾಯಿತು ಅಂದ ತಕ್ಷಣವೇ ಅವರ ಸರ್ಕಾರಗಳೇ ಅದನ್ನು ನಿಂತು ಪ್ರತಿಭಟಿಸ್ತವೆ. ಆದರೆ ನಮ್ಮಲ್ಲಿ ಆ ರೀತಿ ಇಲ್ಲ. ಮೇಲ್ನೋಟಕ್ಕೆ ಈಗಿರುವಂಥ ಕಾಂಗ್ರೆಸ್ ಸರ್ಕಾರ ಅವರೇನೋ ನಾಡು ನುಡಿ ಪರ ಅಂತ ಅನ್ಸಿದ್ರು ಆ ಅಂತರ್ಯದಲ್ಲಿ ಅವರು ಕೂಡ ರಾಷ್ಟ್ರೀಯವಾದಿಗಳೇ. ರಾಷ್ಟ್ರೀಯವಾದ ಅನ್ನುವಂಥದ್ದೇ ಭಾಳ ಡೇಂಜರ್ ಆದಂಥ ವಿಚಾರ. ಹಾಗಾಗಿ ಪ್ರಾದೇಶಿಕವಾಗಿ ನಾವೇನು ಇದ್ದೀವಿ Kannada ದವರು, ನಾವು ಹೆಚ್ಚು ಗಮನನ ಕೊಟ್ಟು ಗಮನಿಸ್ತಾ ಇರಬೇಕು. ಇವರು ಗೊಂದಲಗಳನ್ನ ಸೃಷ್ಟಿ ಮಾಡೋದೇನೆ ಒಂದು ನಾಡದ್ರೋಹಿ ಚಿಂತನೆಗಳನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೋಸ್ಕರ ಅಂತ ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತಾ ಶರಣು, thank you.